ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಸ್ವರಾಜ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಹೇಳ್ತಾ, ಇವತ್ತು ಶುಭ ದಿನ ಅಂತ ಹೇಳ್ತಾ ಎಲ್ಲರೂ ಕೂಡ ಖುಷಿಯಾಗಿಂದ ಇರ್ರಿ. ಒಳ್ಳೆ ಗಾಡಿ ಇವತ್ತು ಬರ್ತಾ ಇದೆ ನೋಡ್ರಿ ಅಂತ ಹೇಳ್ತಾ, ಸ್ವರಾಜ್ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೇಳೋದ್ರಾದರೆ 2018 ಮಾಡಲ್ ಗಾಡಿ ಇದು, ಸೆಕೆಂಡ್ ಓನರ್ ಗಾಡಿ, ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಮನೆಗೆ ಅಡಚಣೆ ಸಲುವಾಗಿ ಗಾಡಿ ಮಾರ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾರಿಗಾದರೂ ಕಂಡೀಷನ್ ಗಾಡಿ ಬೇಕಂದ್ರೆ ಈ ಗಾಡಿ ಕೊಂಡ್ಕೊಳ್ಳಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿ ನಾವು ಓನರ್ ವಯಸ್ಸಲ್ಲಿ ಒಂದ್ಸಲ ಕೇಳಿಸ್ಕೊಂಡ್ಬಿಡೋಣ.
ಮಾಡಲ್ ಯಾವ್ದು ರೀ ಇದು ಗಾಡಿ ರೀ?
2018.
2018ರ ಮಾಡಲ್ ಐತಲ್ಲ ರೀ ಗಾಡಿ?
ಹ್ಞೂ.
ಇದು 735 XT ಬರುತ್ತೇನು ರೀ ಇದು?
ಹಾಂ, XT.
ಎಷ್ಟು HP ಎಷ್ಟು ಬರುತ್ತೆ ರೀ ಇದು?
ಅದು 40 HP ಮಟ್ಟ ಬರ್ತಂಪ ಅದು.
40 HP ಬರುತ್ತೇನು ರೀ?
ಹ್ಞೂ.
ನೀವು ಫಸ್ಟ್ ಓನರ್ ಏನು ಗಾಡಿ ರೀ?
ನಾ ಸೆಕೆಂಡ.
ನೀವು ಸೆಕೆಂಡ್ ಗಾಡಿ ಏನು ರೀ? ಆಯ್ತು. ರನ್ನಿಂಗ್ ಎಷ್ಟು ಐತ್ರಿ ಗಾಡಿ ರೀ?
ಹಾಂ, ರನ್ನಿಂಗ್ ಮೀಟ್ರ್ ನೋಡಿಲ್ಲಪ್ಪ ನಾನು.
ಹಾಂ, ಆಯ್ತಲ್ಲ ರೀ. ಮುಟ್ರ ಯಾರು ಫೋನ್ ಹಚ್ಚಿದ್ರು ಅಂದ್ರೆ ನಾನು ಯೂಟ್ಯೂಬ್ದಾಗ ಅಲ್ಪ ಅಪ್ಲೋಡ್ ಮಾಡ್ತೇನೆ ರೀ. ನಿಮ್ಮ ನಂಬರ್ ಹಾಕಿರ್ತೇನೆ ರೀ, ತೊಗೊಳೋರು ನಿಮ್ಗೆ ಫೋನ್ ಹಚ್ತಾರೆ.
ಹ್ಞೂ.
ಹಾಂ, ಒಳ್ಳೆ ಗಾಡಿ ಇರೋ ಪ್ಲೇಸ್ ಎಲ್ಲೈತ್ರಿ ಇದು? ರಾಮದುರ್ಗ ತಾಲೂಕು ಸಂಗ್ಳ ಅಲ್ಲ ರೀ?
ಸಂಗ್ರ. ಹ್ಞೂ.
ಸಂಗ್ಳ ಬೆಳಗಾವಿ ಡಿಸ್ಟಿಕ್ ಬರುತ್ತಲ್ಲ ರೀ?
ಹ್ಞೂ.
ಆಯ್ತು. ಗಾಡ್ಯಾಗ ಏನಾರ ಪ್ರಾಬ್ಲಮ್ ರೀ? ಎಲ್ಲಿ ಆಯಿಲ್ ಲೀಕೇಜ್ ಏನಾರ ಪ್ರಾಬ್ಲಮ್?
ಎಲ್ಲಿ ಒಂದು ಹನಿ ಆಯಿಲ್ ಲೀಕೇಜಿಲ್ಲ.
ಗಾಡಿ ಚಲೋ ಐತ್ರಿ ಒಟ್ಟು ರೀ?
ಗಾಡಿ ಓಕೆ ಕಂಡೀಷನ್.
ಹಾಂ, ಆಯ್ತು ಆಯ್ತು ರೀ. ಹಂಗಾರೆ ಅಪ್ಲೋಡ್ ಮಾಡಿರ್ತೇನೆ ತಗೋರಿ ಶೆಟ್ರ ಹಂಗಾರೆ.
ಹ್ಞೂ.
ಗಾಡಿ ಬಗ್ಗೆ ಸಂಪೂರ್ಣದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ಇರುವ ನಂಬರಿಗೆ, ಓನರ್ ನಂಬರಿಗೆ ನೇರವಾಗಿ ಮಾತಾಡಬಿಟ್ಟು ಸಂಪೂರ್ಣವಾದ ಮಾಹಿತಿನ ನೀವು ತಿಳ್ಕೊಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ಗಾಡಿ ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಕೊಂಡ್ಕೊಳ್ಳಿ. ನಿಮ್ಮ ಮೆಕ್ಯಾನಿಕ್ ಸಿಗ್ಲಿಕ್ಕಂದ್ರೆ ಮಾಹಿತಿ ಇದ್ದ ಡ್ರೈವರ್ಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಯಾವತ್ತೂ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ಇನ್ನೊಂದು ಏನಪ್ಪ ಅಂದ್ರೆ ಅಡ್ವಾನ್ಸ್ ಕೊಡ್ರಿ, ನಿಮ್ಗೆ ನಾಳೆ ಗಾಡಿ ಕೊಡ್ತೀವಿ, ನಾಳೆ ಗಾಡಿ ಕೊಡ್ತೀವಿ, ಆ ಥರ ಪ್ರಾಬ್ಲಮ್ ಮಾಡ್ತಿರ್ತಾರೆ ತುಂಬ ಜನ. ಎಲ್ಲರೂ ಅದೇ ಥರ ಇರಲ್ಲ, ನೂರಕ್ಕೊಬ್ಬರು ಇಬ್ಬರು ಇರ್ತಾರೆ. ಅದಕ್ಕೆ ನಮ್ಮ ಯಾವುದೇ ಸಬ್ಸ್ಕ್ರೈಬರ್ ಯಾರು ಆ ಥರ ಹೋಗಿ ಮೋಸಕ್ಕೊಳಗಾಗಬಾರ್ದು ಅಂತ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ನೀವು ಫೋಟೋಗಳನ್ನ ಸೆಂಡ್ ಮಾಡಿ, ನಾನೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ಕೇಳ್ತೇನೆ. ಸಂಪೂರ್ಣದ ಮಾಹಿತಿನ ಅಪ್ಲೋಡ್ ಮಾಡ್ತೇನೆ. ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಆರಾಮವಾಗಿ ನೇರವಾಗಿ ರೈತರಿಗೋಸ್ಕರ ರೈತರೇ ಮಾರಿದರೆ ಅಂದರೆ ಹೆಚ್ಚಿನ ಲಾಭ ಕೂಡ ನಿಮಗೆ ಸಿಗುತ್ತೆ. ಯಾವುದೇ ಏಜೆಂಟ್ ಇಲ್ಲದ ಗಾಡಿಗಳನ್ನ ತಗೊಳ್ಳೋದ್ರಿಂದ ನಿಮ್ಗೆ ಇನ್ನೂ ಕಡಿಮೆ ಬೆಲೆಗೆ ಗಾಡಿಗಳು ನಮ್ಮ ಚಾನಲಲ್ಲಿ ಸಿಗ್ತಾವೆ. ಹಾಗಾದರೆ ಈ ಗಾಡಿ ಬೇಕಾದಲ್ಲಿ ಕೆಳಗಡೆ ಓನರ್ ನಂಬರ್ ಇದೆ, ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 08 ನಂಬರು ಓನರ್ ನಂಬರು, ಅವ್ರ ಜೊತೆ ಮಾತಾಡಿದ್ದಾರೆ. ಇನ್ನೂ ರೇಟನ್ನು ಕೂಡ ಹೇಳಿದ್ದಾರೆ, 3,80,000 ಹೇಳಿದ್ದಾರೆ. ಅದು ಕೂಡ ಫಿಕ್ಸ್ ಅಲ್ಲ, ರೇಟ್ ಕೂಡ ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ, ಕಾಲ್ ಮಾಡಿದ ಮೇಲೆ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಮ್ಮ ಚಾನಲ್ ಹೆಸರು ಹೇಳಿ ನಿಮಗೆ ಇನ್ನೂ ಕೂಡ ಕಡಿಮೆ ಬೆಲೆಗೆ ಕೊಡ್ತಾರಂತ ಹೇಳ್ತಾ, thank you for watching. ನಮಸ್ಕಾರ.